ದುರಿತ ಸಂದಹನ ದಕ್ಷಂ ಸೇಂದ್ರಸುರವೃಂದ ಪರಿವಂದಿತ ಪದಾಬ್ಜಂ ಸಂಸ್ಮರ ಸದಾಂತರ ಮುಕುಂದಮತಿಕಾಂತಂ. ಕಲ್ಯಾಣಿ ದೇವಿಯವರ ಈ ಪದ್ಯ ಅತ್ಯಂತ ಅತ್ಯಂತ ಮನಸ್ಥಿತಿಯನ್ನು ಧ್ಯಾನಕ್ಕೆ ಕರೆದೊಯ್ಯುವ ರೀತಿಯ ಸಾಲುಗಳು. ತುಂಬ ಸಹಜವಾದ ಪದಗಳ ಗುಚ್ಛ ಇಲ್ಲಿ ಕಾಣಿಸ್ತಾ ಇದೆ. ಪಾದ ಪತಿತಾಪದ ಪನೋದನ ವಿನೋದಂ ಪಾದ ಪರಿಪಾತಿತ ಸುಪಾಪ ಶಕಟಾರಿಂ ಪಾದಯುಗ ಪಾಟಲಿತ ಪಾವಿತವನಾಂತಂ ಸಂಸ್ಮರ ಸದಾಂತರ ಮುಕುಂದಮತಿಕಾಂತಂ. ಗೋವಿಂದ ಗೋವಿಂದ ನಾರಾಯಣಾನಂತ ಗೋವಿಂದ ಗೋವಿಂದ ನಾರಾಯಣ ಗೋವಿಂದ ಗೋವಿಂದ ನಾರಾಯಣಾನಂತ ಗೋವಿಂದ ಗೋವಿಂದ ನಾರಾಯಣ. ಸೇವಕ ಜನಾಧಿಕ ಜನಾಧಿಕಲಿತೋರು ಸ್ವಾಂತಗತ ಸಂತಮಸ ಕೃಂತನ ಸಮರ್ಥಂ ಅಂತ ಸಮಯಾಂತಕ ಭಯಾಂತಕರಮುಚ್ಚೈ ಸಂಸ್ಮರ ಸದಾಂತರ ಮುಕುಂದಮತಿಕಾಂತಂ. ಸೇವಕ ಜನಾಧಿಕ ಜನಾಧಿಕಲಿತೋರು ಸ್ವಾಂತಗತ ಸಂತಮಸ ಕೃಂತನ ಸಮರ್ಥಂ. ಒಂದು ಒಂದೇ ಸಾಲು. ಸೇವಕ ಉತ್ತಮರು ಅಂತ ಅಧಿಕ ಜನ, ಭಕ್ತಿಯನ್ನ ಮಾಡುವ ಜನ, ಅವರು ಎತ್ತರದ ಮನಸ್ಥಿತಿಯಲ್ಲೇ ಜಗತ್ತಿನ ಎಲ್ಲ ಸಂಗತಿಗಳನ್ನು ಕಾಣುವವರು. ಅಂದಾಗೆ ಅವರನ್ನ ಅಧಿಕ ಜನ ಅಂತ. ಅಂತಹ ಉತ್ತಮರ ಭಕ್ತರ ಏನಾಗುತ್ತೋ ಹೇಗಾಗುತ್ತೋ, ನಾನು ಪ್ರಾಮಾಣಿಕವಾಗಿ ಭಗವಂತನನ್ನು ಪ್ರೀತಿಸಿದ್ದೇನೆ, ಪ್ರಾಪಂಚಿಕ ಸಂಗತಿಗಳು ನನ್ನನ್ನು ಕಾಡ್ತಾ ಇವೆ, ಹೇಗಿದ್ರಿಂದ ಪಾರಾಗುವುದು? ಒಂದು ಸರ್ತಿ ಅದನ್ನೇನೋ ನಾವು ಹತೋಟಿಗೆ ತಂದುಕೊಂಡೆವು ಅನ್ನುವಷ್ಟರಲ್ಲಿ ಮನಸ್ಸು ಮತ್ತೆ ಜಾರಿ ಹೋಗಿರುತ್ತೆ. ಮನಸ್ಸಿಗೆ ಸ್ವಲ್ಪ ಬಲ ಬಂತು ಅಂತ ಆಗುವಷ್ಟರಲ್ಲಿ ಮತ್ತೆ ಅದು ಇನ್ನೆಲ್ಲೋ ಎಳ್ಕೊಂಡು ಹೋಗುತ್ತೆ. ಹೀಗೆ ಏನು ಪ್ರಯತ್ನ ಪಟ್ಟರು ಒಂದಲ್ಲ ಒಂದು ರೀತಿಯಿಂದ ಕೈ ಜಾರಿ ಹೋಗುವ ಸಂಗತಿಗಳು ಜಾಸ್ತಿ ಇರುತ್ತೆ. ಅಂಥ ಸಂದರ್ಭದಲ್ಲಿ ಭಗವಂತನನ್ನ ಪಡೆಯುವುದು ಹೇಗೆ ಎನ್ನುವ ದುಗುಡ ಪ್ರತಿಯೊಬ್ಬನಿಗೂ ಇರುತ್ತೆ ಭಕ್ತನಾದವನಿಗೆ. ಅಂತಹ ಭಗವಂತನ ಪಡೆಯುವ ಕ ಕುರಿತಾದ ಕಾತರವುಳ್ಳ ಹೃದಯದಲ್ಲಿರುವ ದುಗುಡಗಳನ್ನ, ಹೃದಯದಲ್ಲಿರುವ ಕತ್ತಲೆಯನ್ನ ಕತ್ತರಿಸಿ ತೆಗೆಯುವಂತಹ ಚತುರ ಇವನು. ಸ್ವಾಂತಗತ, ತನ್ನ ಅಂತರಂಗದಲ್ಲಿ ಅಂತಃಕರಣದಲ್ಲಿ ತುಂಬಿರುವ ಸಂತಮಸ, ಅತ್ಯಂತ ಬಿಗಿಯಾದ ಕತ್ತಲೆಯನ್ನು ಕೃಂತನ ಕತ್ತರಿಸುವ ಸಮರ್ಥಂ ಸಾಮರ್ಥ್ಯವುಳ್ಳವನನ್ನು ಸಂಸ್ಮರ. ದೇವರು ನಮ್ಮ ಹೃದಯದಲ್ಲಿ ತುಂಬಿದ ಎಲ್ಲ ತರದ ಅಜ್ಞಾನ, ಅನ್ಯಥಾ ಜ್ಞಾನ, ಆ ಸಂಶಯ ಜ್ಞಾನಗಳನ್ನ ಕತ್ತರಿಸುವುದರಲ್ಲಿ ಅತ್ಯಂತ ಸಮರ್ಥ. ತನ್ನೊಳಗೆ ತುಂಬಿಕೊಂಡಿದೆ ಅಜ್ಞಾನ, ಇನ್ನೆಲ್ಲೋ ಹೊರಗಡೆ ಇರುವುದಲ್ಲ. ತನ್ನೊಳಗೆ ಸೇರಿದಂತಹ ಅಜ್ಞಾನದ ಕತ್ತಲೆಯನ್ನ ಅನಾಯಾಸವಾಗಿ ಕತ್ತರಿಸುವಂತಹ ಭಗವಂತನ ಬಗ್ಗೆ ಎಷ್ಟು ಚಿಂತನೆ ಮಾಡಿದ್ರು ಕಮ್ಮಿನೇ. ನಮ್ಗೆ ಅದು ಗೊತ್ತಿರ್ಬೇಕು ಯಾವಾಗ್ಲೂ. ಎಷ್ಟೇ ತಿಳಿದವನಾದ್ರೂ ಕೂಡ ಈ ಹೃದಯದಲ್ಲಿ ಸೇರಿದ ಈ ಅರಿವಿನ ವಿರೋಧಿಗಳು ಅಜ್ಞಾನ, ಸಂಶಯ ಜ್ಞಾನ, ಅನ್ಯಥಾ ಜ್ಞಾನ, ಈ ಸಂಗತಿಗಳು ಅವನನ್ನ ಒಂದು ಕ್ಷಣಕ್ಕೆ ಗಾಬರಿಗೊಳಿಸಿ ಅರ್ಜುನ ಅಂಥ ತಿಳುವಳಿಕಸ್ಥನಾಗಿದ್ರು ಕೂಡ ಅವನಿಗೆ ಯುದ್ಧದ ಹೊತ್ತು ಬಂದಾಗ ಒಂದು ಸರ್ತಿ ಗಾಬರಿಯಾಗಿ ಎಲ್ಲ ಮರೆತು ಬಿಟ್ಟ. ಕೃಷ್ಣ ಮತ್ತೆ ಎಚ್ಚರಿಸಿದ, ಅದು ಬೇರೆ. ಆದ್ರೆ ಒಳಗಿರುತ್ತೆ, ಆದ್ರೆ ಅದು ಪ್ರಕಟಗೊಳ್ಳುವುದಕ್ಕೆ ಅವಕಾಶವಿಲ್ಲದಂತಹ ಒಂದು ದುಸ್ಥಿತಿ ಬರುತ್ತೆ. ಅಂಥ ಒಂದು ಅವ್ಯವಸ್ಥೆಯನ್ನು ಪರಿಹರಿಸುವುದಕ್ಕೋಸ್ಕರ ಭಗವಂತನನ್ನ ಕೇಳಿಕೊಳ್ತಾ, ನೀನೇ ಇದನ್ನ ನಡೆಸಬೇಕು ಅಂತ ಅವನನ್ನು ನಾನು ನೀನು ಸಮರ್ಥ ಅಂತ ಭಾವಿಸಿ ಒಪ್ಪಿಕೊಂಡ್ರೆ ಆವಾಗ ಅದು ವಿಶೇಷವಾದ ಫಲವನ್ನು ಕೊಡುತ್ತೆ ಅಂತ ಒಟ್ಟು ಅದರ ಭಾವ. ಯಾವುದೇ ಒಂದು ಆರಂಭಗೊಳ್ಳುವ ಸಂಗತಿಗಳು ಮೇಲ್ನೋಟಕ್ಕೆ ಸ್ವಲ್ಪ ಕಠ ಕಠಿಣ ಅಂತ ಅನಿಸಿದ್ರು ಭಗವಂತನ ಪ್ರಜ್ಞೆಯಿಂದ ಅದನ್ನು ನೋಡುವ ಪ್ರಯತ್ನ ಮಾಡಿದಾಗ ಅದರಲ್ಲಿ ಸಾರಳ್ಯ ಅರ್ಥ ಆಗುತ್ತೆ. ಆದ್ರೆ ಆ ಸಾರಳ್ಯ ಗೊತ್ತಾಗುದು ಯಾವಾಗ ಅಂದ್ರೆ, ನಾವು ಸರೆಂಡರ್ ಆದಾಗ ಮಾತ್ರ. ನೀನು ಸಮರ್ಥ, ನನ್ನ ಅಜ್ಞಾನವನ್ನ ತೆಗೆಯುವುದರಲ್ಲಿ ನೀನು ಸಮರ್ಥ, ನನಗೆ ಅಂಥ ಪೂರ್ಣವಾದ ಸಾಮರ್ಥ್ಯ ಇಲ್ಲ ಅಂತ ಭಾವಿಸಿ ಯಾವಾಗ ಅವನು ಬಗ್ಗುತ್ತಾನೋ ಆವಾಗ ಅದು ಎದ್ದು ಕಾಣುತ್ತೆ. ಅಂತ ಸಮಯಾಂತಕ ಭಯಾಂತಕರ ಮುಚ್ಚೈಹಿ, ಅಂತ ಸಮಯೇ ಕೊನೆಯ ಸಮಯದಲ್ಲಿ, ಅಂತಕ ಭಯಾಂತಕರಂ ಅಂತಕನ ಭಯವನ್ನು ಕೊನೆಯನ್ನಗೊಳಿಸುವ, ದೂರೀಕರಿಸುವ ಸರ್ವೋತ್ತಮನಾದ ಪರಮಾತ್ಮನನ್ನು ಜೋರಾಗಿ ನೆನೆ ನೆನೆ. ಉಚ್ಚೈಹಿ ಅಂತ ಸಮಯಾಂತಕ ಭಯಾಂತಕರಂ, ಎಲ್ಲದಕ್ಕಿಂತ ಎಲ್ಲರಿಗಿಂತ ವಿಶಿಷ್ಟವಾಗಿ ಹೆಚ್ಚಾಗಿ ಸರ್ವೋತ್ತಮನಾದ ಭಗವಂತ ಅಂತಕನ ದೂತರಿಗೆ ಕಿಂಚಿತ್ತು ಭಯವಿಲ್ಲ. ಒಂದು ಕಡೆ ಅವನ ದೂತರಿಗೆ ಸ್ವಲ್ಪವೂ ತಡೆ ಇಲ್ಲ, ಭಯ ಇಲ್ಲ. ಅದ್ನಾಗ ಅವ್ರು ಮಾಡ್ಬೇಕಾದ ಕೆಲಸ ಮಾಡಿಯೇ ಮಾಡ್ತಾರೆ. ಆಗ ಆ ಭಯ ಕಾಡುತ್ತೆ. ಆಯ್ತು, ದೇಹ ತ್ಯಾಗ ಮಾಡಬೇಕಾದ ಸಮಯ ಬಂತು ಅಂತ ಅನ್ನಿಸಿದಾಗ ದುಃಖ ಕಾಡುತ್ತೆ. ಅಂತ ದುಃಖವನ್ನ ಪರಿಹರಿಸುವ ಶಕ್ತಿಯಾಗಿ ಒಳಗಿನ ಅಜ್ಞಾನವನ್ನು ತೆಗಿತಾನೆ, ಸಾವಿನ ಭಯವನ್ನ ಕಳೀತಾನೆ. ಇದು ಬದುಕಿದ್ದಾಗ್ಲೇ ಸಾಧಿಸ್ಬೇಕಾದದ್ದು, ಸತ್ತ ಮೇಲೆ ಇದನ್ನ ಮಾಡ್ಲಿಕ್ಕಾಗಲ್ಲ. ಬದುಕಿದ್ದಾಗ್ಲೇ ಸಾಧಿಸ್ಬೇಕಾದದ್ದೇನು ಅಂದ್ರೆ, ಸಾವು ಅನ್ನೋದು ಭಯಪಡಬೇಕಾದ ವಸ್ತುವಲ್ಲ. ಅರಿವುಗೇಡಿತನ ಅಂತ ಅನ್ನೋದು ಕಳೀಲಿಕ್ಕಾಗದೇ ಇರುವಂತಹದ್ದಲ್ಲ. ಕಳೆಯುವ ಒಬ್ಬ ಇದ್ದಾನೆ ಅಂತ ಅವನಿಗೆ ಶರಣಾಗತರಾಗುವುದಷ್ಟೇ ಬಾಕಿ. ಯಾವಾಗ ನಾವು ಶರಣಾಗತರಾಗಿ ಆ ಕಾರ್ಯದಲ್ಲಿ ಅವನನ್ನ ಅವನಿಗೆ ಆ ಹೊರೆಯನ್ನು ಒಪ್ಪಿಸ್ತೇವೆ, ಆಗ ನೆಮ್ಮದಿಯಿಂದ ಎಲ್ಲ ಕಾರ್ಯಗಳನ್ನು ಮಾಡ್ಲಿಕ್ಕೆ ಸುಲಭವಾಗಿ ಆತನಿಗೆ ಸಾಧ್ಯವಾಗುತ್ತೆ ಅನ್ನೋದು ಒಟ್ಟು ಅದರ ಸಾರ. ಹಾಗಾಗಿ ಎಲ್ಲವನ್ನು ನಡೆಸಲಿಕ್ಕೆ ಭಗವಂತ ಸಮರ್ಥ ಅನ್ನೋದನ್ನ ತಿಳಿದು ಒಪ್ಪಿಸಿಕೊಂಡಾಗ, ಶರಣಾಗತರಾದಾಗ ನಾವು ನಮ್ಮ ಕಾರ್ಯವನ್ನು ಮಾಡುವುದು ಸುಲಭ ಆಗುತ್ತೆ. ಇಲ್ಲ ಅಂದ್ರೆ ಪ್ರತಿಯೊಂದು ಸಲನೂ ಕೂಡ ನಾವು ಒಂದರಿಂದ ಪಾರಾಯ್ತು ಅಂತ ಅನ್ಕೊಳ್ಳುವಷ್ಟರಲ್ಲಿ ಇನ್ನೊಂದರಲ್ಲಿ ಸಿಕ್ಕಿ ಬೀಳ್ತೇವೆ. ಅದು ಈ ಅಜ್ಞಾನದ ಕೆಡವುವಿಕೆ ಹಾಗೇನೆ. ಒಂದರಿಂದ ನಾವೇನೋ ಅದ್ ಅದೃಷ್ಟಕ್ಕೆ ಪಾರಾಯಿತು ಅಂತ ಅಂದುಕೊಳ್ಳುವಷ್ಟರಲ್ಲಿ ಇನ್ನೊಂದಕ್ಕೆ ಸಿಕ್ಕಿ ಹಾಕಿಕೊಳ್ಳುವಂತಹ ದುಸ್ಥಿತಿ. ಅದು ಎಲ್ಲ ಪರಿಹಾರ ಆಗುವುದು ಅವನಿಗೆ ಶರಣಾದಾಗ ಮಾತ್ರ. ನಾನೇ ಒಂದರಿಂದ ಪಾರಾಗ್ತೇನೆ ಅಂತ ಅಂದುಕೊಂಡು ಹೊರಬರುವಷ್ಟರಲ್ಲಿ ಮತ್ತೊಂದು ಖೆಡ್ಡ ರೆಡಿಯಾಗಿರುತ್ತೆ. ಅದರಿಂದ ತಪ್ಪಿ ಅದು ಕೊನೆಗೆ ಏನಾಗುತ್ತೆ ಅಂದ್ರೆ ಸುಸ್ತಾಗಿ ಹೋಗುತ್ತೆ. ವಸ್ತುತಃ ನಮ್ಗೆ ನಾವು ಯೋಚಿಸದೇ ಇದ್ರು ಅವನೇ ಪಾರ್ ಮಾಡ್ತಾ ಇರ್ತಾನೆ. ಆದ್ರೆ ನಾವು ನಾವು ಪಾರ್ ಮಾಡಿಕೊಳ್ಳುವುದು ಅಂತ ಭಾವಿಸಿ ಅದಕ್ಕೆ ಶ್ರಮ ಹಾಕೋದ್ರಿಂದ ಮಾಡುವುದು ಅವನೇ ಆದ್ರೂ ಕೂಡ ನಾನು ನಾನೇ ಮಾಡುವುದು ಅಂತ ಅನ್ನೋ ಒಂದು ಇಂಟೆನ್ಷನ್ ಇಟ್ಟುಕೊಂಡು ನನ್ನದೇ ಆ ಅನಿವಾರ್ಯ ಸ್ಥಿತಿಯಿಂದ ಅದಾಗಬೇಕು, ನಾನು ಇಲ್ಲದೆ ಇದ್ರೆ ಅದು ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲದ ಭಾರವನ್ನು ತಲೆಯಲ್ಲಿ ಹೊತ್ತು ಸಾಗಿದ್ರಿಂದ ಕೆಲಸ ಆದ್ಮೇಲೂ ಆ ಸುಸ್ತು ಹಾಗೆ ಇರುತ್ತೆ. ಆಯ್ತು ಅಂತ ಖುಷಿ ಪಡ್ಲಿಕ್ಕೂ ಆಗದ, ಮತ್ತೊಂದು ಎಡವಟ್ಟು ಬಂದ್ರೆ ಎದುರಿಸುವುದು ಹೇಗೆ ಅನ್ನುವ ಟೆನ್ಷನ್ ಅಲ್ಲಿ ಈಗ ನಡೆಯಿತು, ಅದರ ಸೌಖ್ಯವನ್ನು ಅನುಭವಿಸ್ಲಿಕ್ಕೆ ಸಾಧ್ಯವಾ ಅಂತ ಯೋಚಿಸ್ಲಿಕ್ಕೂ ಆಗಲ್ಲ. ಮತ್ತೊಂದು ಸಮಸ್ಯೆ, ಮತ್ತೊಂದು ಸಮಸ್ಯೆ, ಮತ್ತೊಂದು ಸಮಸ್ಯೆ ಅಂತ ಇದು ಮುಗಿಯದ ಕಥೆಯಾಗಿ ಬಿಡುತ್ತೆ. ಆದ್ರೆ ಭಗವಂತನಿಗೆ ಒಪ್ಪಿಸಿ ಮಾಡಿದವನಿಗೆ ಟೆನ್ಷನ್ನೇ ಇಲ್ಲ. ನಡೆಯತ್ತೆ, ಕೊಟ್ಟಿದ್ದಾನೆ, ಸ್ವೀಕರಿಸುವುದು. ಸುಖ ದುಃಖಗಳನ್ನ ಬಿಟ್ಟು ಬದುಕುವುದು ಸುಖ. ಇದರಿಂದ ಸುಖ ಆಗಬೇಕು ಅಂತ ನಿರೀಕ್ಷೆಯೂ ಕೂಡ ದುಃಖವೇ. ಆಗದೇ ಇದ್ದಾಗ ಆಯ್ತು ಅಂತಂದ್ರೆ ಎಷ್ಟು ದಿವಸ ಆಗುತ್ತೆ, ಎಷ್ಟು ಪುಣ್ಯ ಕ್ರೆಡಿಟ್ ಇದೆ ಗೊತ್ತಿಲ್ಲ, ಸ್ವಲ್ಪ ದಿವಸ ಆಗುತ್ತೆ. ಆ ಸುಖ ಬಂತು ಅನ್ನೋದೇ ಭಯಕ್ಕೆ ಕಾರಣ ಆಗುತ್ತೆ. ಯಾಕಂದ್ರೆ ಸುಖದ ಬೆನ್ನ ಹಿಂದೆ ದುಃಖ ಇರುತ್ತೆ ಅಂತ ನಿಯಮ. ಆದ್ರಿಂದಾಗಿ ಈ ಸುಖ ದುಃಖಗಳ ಪ್ರಭಾವದ ಬಗ್ಗೆ ಆಲೋಚಿಸದೆ ಆರಾಮವಾಗಿ ಇರುವುದೇ ಸುಖ. ಬರೀ ದುಃಖಾತ್ಯಯ ಸುಖ ಅಲ್ಲ, ಸುಖ ದುಃಖಾತ್ಯಯ ಸುಖ. ಲೋಕದ ಸಾಮಾನ್ಯ ಸುಖದ ಬಗ್ಗೆ ಹೇಳ್ತಾ ಇರೋದು. ಈ ಸುಖಗಳು ತಗೊಳ್ಬಾರ್ದು ಅಂತ ಅರ್ಥ ಅಲ್ಲ. ಸುಖ ಬರುತ್ತಾ ಅಂದಾಗ ತಗೋಬೇಕು, ದುಃಖ ಬರುತ್ತೆ ಅಂದಾಗ್ಲೂ ಒಪ್ಕೊಳ್ಬೇಕು. ಆದ್ರೆ ಅದೆರಡೂ ಕೂಡ ನನ್ನ ನಿಯಂತ್ರಣದಲ್ಲಿ ಇರಬೇಕು ಅಂತ ಬಯಸಿದ್ರೆ ಅದು ಆಗುದಿಲ್ಲ. ಅದು ಅದಕ್ಕೆ ಯಾವಾಗ ಬೇಕೋ ಆವಾಗ್ಲೇ ಬರುತ್ತೆ. ನಂಗೆ ಈಗ ದುಃಖ ಬರ್ಲಿ ಅಂತ ಕೇಳಿದ್ರು ಬರಲ್ಲ, ನನಗೆ ಈಗ ಸುಖ ಬರ್ಲಿ ದುಃಖ ಬರೋದು ಬೇಡ ಅಂತ ಹೇಳಿದ್ರು ನಡೆಯಲ್ಲ. ಅದು ಆಗ್ಬೇಕಾದ ಸಮಯಕ್ಕೆ ಎಲ್ಲವೂ ಚೆನ್ನಾಗಿ ನಡೆಯುತ್ತೆ ಅಂತ ತಿಳಿದು ಮುಂದೆ ಸಾಗಬೇಕಾದ ಅಂಶವನ್ನ ಅಂತಹ ಭಗವಂತನನ್ನು ಓ ಅಂತರವೇ ಓ ಮನಸ್ಸೇ, ಸಂಸ್ಮರ, ಸದಾ ಸಂಸ್ಮರ, ಲೋಕದ ಕಾಂತಿಯನ್ನ ಮೀರಿದ ಕಾಂತಿಯುಳ್ಳ ಮುಕುಂದನನ್ನು, ಮೋಕ್ಷ ಕೊಡುವವನನ್ನು, ಸಮಸ್ಯೆಯಿಂದ ಬಿಡುಗಡೆ ಮಾಡುವವನನ್ನು, ತಾಪತ್ರಯದಿಂದ ಪಾರು ಮಾಡುವವನನ್ನು, ಅಜ್ಞಾನದಿಂದ ಹೊರತರುವವನನ್ನು, ಸಂಶಯದಿಂದ ದೂರ ಇಡುವವನನ್ನು, ಅನ್ನ ಅನ್ಯಥಾ ಜ್ಞಾನದಿಂದ ಬಲಿಯಾಗದಂತೆ ಮಾಡುವವನನ್ನು, ಎಲ್ಲ ಮುಕುಂದ ಶಬ್ದಕ್ಕೆ ನಿಮ್ಗೆ ಅಷ್ಟು ಸಮಸ್ಯೆಗಳು ಬರ್ತಾವೋ ಆ ಎಲ್ಲಾ ಸಮಸ್ಯೆಗಳಿಂದಲೂ ಬಿಡುಗಡೆ ಮಾಡುವವನು ಅನ್ನುವ ಅರ್ಥದಲ್ಲಿ ಮುಕುಂದ ಶಬ್ದ ಇದೆ. ಅಂತಹ ಮುಕುಂದನನ್ನು, ಅತಿಕಾಂತನನ್ನು ಸ್ಮರಿಸಬೇಕು. ಸಾರತರ ಸೌರಭ ಸರಾಗ ಮನಸಾಲಂ ಮಾದ್ಯದನವದ್ಯವರ ಹೃದಯರವ ಭೃಂಗೈ ಸಂಕುಲಿತ ಕುಂತಳ ಕುಲಾಕುಲ ಮುಖಾಬ್ಜಂ ಸಂಸ್ಮರ ಸದಾಂತರ ಮುಕುಂದ ಮತಿಕಾಂತಂ. ಗೋವಿಂದ ಗೋವಿಂದ ನಾರಾಯಣಾನಂತ ಗೋವಿಂದ ಗೋವಿಂದ ನಾರಾಯಣ ಗೋವಿಂದ ಗೋವಿಂದ ನಾರಾಯಣಾನಂತ ಗೋವಿಂದ ಗೋವಿಂದ ನಾರಾಯಣ. ಇಲ್ಲಿ ಸಾರತರ ಸೌರಭಕ ಸೌರಭ ಸರಾಗ ಮನಸಾಲಂ. ಸಾರತರ ಸೌರಭ, ಸಾರತರ ಸೌರಭ ಅಂದ್ರೆ ಇನ್ನೆಲ್ಲೂ ಕಾಣ್ಲಿಕ್ಕೆ ಸಿಗದೇ ಇರುವ ಪರಿಮಳದ ರಾಶಿಯಾತ. ಅಂಥ ಭಗವಂತನನ್ನು, ಅದರಿಂದಾಗಿ ಅವನಲ್ಲಿ ವಿಶೇಷವಾದ ರಾಗ ಹುಟ್ಟುತ್ತೆ. ರಾಗ ಮನಸ, ಸರಾಗ ಮನಸ, ಎಲ್ಲೂ ಸಿಗದೇ ಇರುವ ಅತ್ಯಂತ ಆಕರ್ಷಕವಾದ ಭಕ್ತಿಯಿಂದ ಕೂಡಿದ ಮನಸ್ಸಿನಿಂದ ಮನಸಾ ಸಂಸ್ಮರ, ಸರಾಗ ಮನಸಾ ಸಂಸ್ಮರ. ರಾಗ ಅಂದ್ರೆ ಪ್ರೀತಿ, ಸರಾಗ ಅಂದ್ರೆ ರಾಗದಿಂದ ಕೂಡಿದ ಮನಸ್ಸಿನಿಂದ ಅಲಂ ಚೆನ್ನಾಗಿ ಅವನನ್ನ ಪ್ರೀತಿಸು, ಅವನನ್ನ ಸಂಸ್ಮರಿಸು. ಮಾದ್ಯದನವದ್ಯವರ ಹೃದಯರವ ಭೃಂಗೈಹಿ, ಸಂತೋಷದಿಂದ ಅನವದ್ಯ ದೋಷವಿಲ್ಲದ ಶ್ರೇಷ್ಠವಾದ ಹೃದಯದಲ್ಲಿ ನೆಲೆಸಿದವ ನೆಲೆಸಿದ ಸ್ವರೂಪದಲ್ಲಿರುವ ರವ ವೇದಗಳ ಭೃಂಗೈಹಿ, ವೇದಗಳೆಂಬ ಜೇನುನೊಣಗಳ ಗುಂಗಿನಲ್ಲಿ, ಅಂದ್ರೆ ವೇದವಾಕ್ಯಗಳಿಂದ ಆತನನ್ನ ಸಂಸ್ಮರ, ವೇದ ವಚನಗಳಲ್ಲಿ ಹೇಳಿದ ಅವನ ಸ್ವರೂಪದ ಅನುಸಂಧಾನ ಮಾಡಿಕೊಂಡು ಸಂಸ್ಮರ. ರವ ಅಂದ್ರೆ ಶಬ್ದ, ಹೃದಯ ರವ ಅಂತಂದ್ರೆ ಮನಸ್ಸಿಗೆ ಹಿತ ತರುವ ರವ ಒಂದು, ಹೃದಯದಲ್ಲಿ ನೆಲೆಸಿದ ಒಳಗಿನಿಂದ ಓಂಕಾರದ ನಾದವನ್ನು ನಿರಂತರ ಮಾಡುತ್ತಾ ಇರುವ ರವದಿಂದಲೇ ಅವನನ್ನ, ಅಂದ್ರೆ ಕಣ್ಣು ಮುಚ್ಚಿ ಕೂತಾಗ ಒಳಗಿನ ನಾದ ಹೊರಕ್ಕೆ ಕೇಳಿಸ್ಬೇಕು ಅವನಿಗೆ. ಅದು ಹೊರಗಿನದ್ದು ಕೇಳುವುದಿಲ್ಲ ಅನ್ನೋದು ಆವರಿಸಿಕೊಳ್ಳುವುದು ಅಂತ ಅರ್ಥ. ಅದು ಮಾಧ್ಯತ್ ಆನಂದಪೂರ್ವಕವಾಗಿ ದೋಷರಹಿತವಾಗಿ ಶ್ರೇಷ್ಠವಾದ ಸ್ಥಿತಿಯಲ್ಲಿ ಹೃದಯದಲ್ಲಿ ನೆಲೆಸಿದ ಭಗವಂತನ ನಾದದಿಂದ, ನಾದದ ಗುಂಗಿನಿಂದ ಭೃಂಗೈಹಿ ಅವನನ್ನ ಸಂಸ್ಮರ. ಸಂಕುಲಿತ ಕುಂತಳ ಕುಲಾಕುಲ ಮುಖಾಬ್ಜಂ. ಎಂಥ ಮುಕುಂದನನ್ನ? ಸಂಕುಲಿತ ಒಟ್ಟಾದ, ಕುಂತಳ ಕರ್ಲಿ ಹೇರ್ ಕುರುಳು ಕೂದಲ, ಕುಲಾಕುಲ ರಾಶಿಯನ್ನು ಅಂಟಿಸಿಕೊಂಡ ಮುಖ ಕಮಲವನ್ನು ನೆನೆಯಬೇಕು. ಆ ಮುಂಗುರುಳು ನಲಿದಾಡುವಂತಹ ಮುಖವನ್ನು, ಮುಖ ಕಮಲವನ್ನು, ಅಲ್ಲಿ ಆ ಮುಖಾಬ್ಜವನ್ನ ಭೃಂಗಗಳು, ಮುಖ ಕಮಲವನ್ನ ಜೇನು ನೊಣಗಳು ಆವರಿಸಿಕೊಂಡಿದೆ. ಎಂಥ ಜೇನುಗಳು ಅಂತಂದ್ರೆ ಭಗವಂತನ ಬಗ್ಗೆಯೇ ಗುಣಗಾನ ಮಾಡುವಂತಹ ಜೇನುಗಳು. ಅದು ಏನು ಏನಾಗಿದೆ ಅಂತಂದ್ರೆ ಒಳ್ಳೆ ಜೇನು ಕುಡಿದಿದೆ. ಮಾದ್ಯತ್ ಅನವದ್ಯವರ ಹೃದಯ, ಭಗವಂತನ ಗುಣಗಳನ್ ಗುಣಗಳೆಂಬ ಜೇನನ್ನ ಕುಡಿದು ಮತ್ತವಾದ ಶ್ರುತಿಯ ಸಾಲುಗಳು, ಅದೇ ಜೇನು. ಅವುಗಳಿಂದ ಅವುಗಳು ಏನ್ ಮಾಡ್ತಿವೆ ಅಂದ್ರೆ, ಭಗವ ಎಲ್ಲಿಂದ ಜೇನು ತಗೊಂಡಿದೆ ಅಂತಂದ್ರೆ ಭಗವಂತನ ಮುಖ ಕಮಲದಿಂದ ಕುಡಿದ ಜೇನು, ಅದರಿಂದ ಮತ್ತ ಮದ ಏರಿಬಿಟ್ಟಿದೆ ಆ ಮಾತುಗಳಿಗೆ. ಅಂತಹ ಮಾತುಗಳಿಂದ ಮನಸ್ಸಿಗೆ ಭಗವಂತನಲ್ಲಿ ಪ್ರೀತಿ ಹುಟ್ಟುವುದಕ್ಕೆ ಸಾಧ್ಯವಾಗುತ್ತೆ. ಆದ್ರಿಂದಾಗಿ ಚೆನ್ನಾಗಿ ಸಂಸ್ಮರ. ಎಷ್ಟು ಒಳ್ಳೆ ಕಲ್ಪನೆ, ಎಷ್ಟು ಒಳ್ಳೆ ಚಿಂತನೆ. ಹೇಗಿರ್ಬೇಕು ಮನಸ್ಸು, ಹೇಗಿರ್ಬೇಕು ಗುಂಗು, ಹೇಗಿರ್ ಹೇಗಿದ್ದಾನೆ ಅವನು, ಹೇಗೆ ಅದು ಸಾ ಅವನ ಹತ್ತಿರಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ನಮಗೆ ಮನಸ್ಸಿನಲ್ಲಿ ಈ ತರ ಭಾವನೆ ಬಂದ್ರೆ ಅನ್ನುವ ಅಷ್ಟು ಅಂಶಗಳನ್ನು ಕೂಡ ಈ ಪದ್ಯದ ಮೂಲಕ ನಾವು ನೋಡಿದ ಹಾಗಾಯಿತು. ಮತ್ತು ಆ ಕೆಲವು ಸಂಗತಿಗಳನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.